ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅಂತರಿಕ್ಷದಲ್ಲಿದ್ದ ಭಾರತೀಯ sunita williams ರವರು ಭೂಮಿಗೆ ಆಗಮಿಸಿದ್ದನ್ನ ಸಂಭ್ರಮಿಸಿದ ಬಾದಾಮಿ ತಾಲೂಕಿನ ನಂದಿಕೇಶ್ವರದ ಶ್ರೀ ಮಹಾಕೋಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು. ಅಂತರಿಕ್ಷದಲ್ಲಿ 9 ತಿಂಗಳ ಕಾಲ ಇದ್ದು ಇಂದು ಮತ್ತೆ ಮಾತೃಭೂಮಿಗೆ ಭಾರತದ ನೆಲಕ್ಕೆ ಆಗಮಿಸಿದ್ದು ಇಡೀ ಭಾರತವೇ ಹೆಮ್ಮೆ ಪಡುವ ದಿನ ಅಂತ ತಿಳಿಸಿದ್ದಾರೆ. ಎಲ್ಲೆಡೆ ಗಗನಯಾತ್ರಿ sunita williams ರವರ ಸಾಧನೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಈ ಅಭೂತಪೂರ್ವ ಸಾಧನೆಗೆ ವಿಶ್ವವೇ ಬೆರಗಾಗಿದೆ ಎಂದ್ರೆ ತಪ್ಪಾಗಲ್ಲ. ಈ ಸಂಭ್ರಮವನ್ನ ಕೋಟೆ ನಗರಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನಂದಿಕೇಶ್ವರದ ಶ್ರೀ ಮಹಾಕೋಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಭಾರತೀಯ ಸಂಜಾತೆ ಹೆಮ್ಮೆಯ sunita williams ರವರ ಹೆಸರಿನ ಅಕ್ಷರಗಳನ್ನ ವಿದ್ಯಾರ್ಥಿಗಳು ಜೋಡಣೆ ಮಾಡಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಹಾಗೆಯೇ ಶ್ರೀ ಮಹಾಕೂಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ವಿಜ್ಞಾನ ಶಿಕ್ಷಕರಾದ ಶ್ರೀ SB Pavadashetty ಹಾಗೂ ಮುಖ್ಯ ಗುರುಗಳಾದ GS Hadimani, DB Charodi, SM Gowdar, VP Rathod, MM Sajjan, BD Motimath, YG Nayak, SM Janali, RK Kumbar ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.